ನಿನ್ನೆ ಮಧ್ಯಾಹ್ನದಿಂದ ಯಾಕೋ ಕರ್ನಾಟಕದಲ್ಲಿ ಒಂದು ಲಿಸ್ಟ್ ಅನೌನ್ಸ್ ಆಯಿತು ಆ ಲಿಸ್ಟ್ ಅಲ್ಲಿ ಒಂದು ಹೆಸರು ನೋಡಿದಾಗಿಂದ ಪ್ರಜಾಪ್ರಭುತ್ವ ಸಾಯೋದಕ್ಕೆ ಮುನ್ನುಡಿ ಅಂತ ಅನ್ನಿಸ್ತು ಚಿಕ್ಕಬಳ್ಳಾಪುರದಲ್ಲಿ ಬಿಜೆಪಿಯ ಅಭ್ಯರ್ಥಿಯಾಗಿ ಡಾಕ್ಟರ್ ಕೆ ಸುಧಾಕರ್ ಅವರ ಹೆಸರು ಬಿಜೆಪಿ ಘೋಷಣೆ ಮಾಡ್ತು ನನಗನ್ನಿಸ್ತು ಕೋವಿಡ್ ಎರಡು ಸಾವಿರದ ಇನ್ನೂರು ಕೋಟಿ ಆರೋಪ ನಮ್ಮ ಸರ್ಕಾರನೇ ಅವ್ರ ಮೇಲೆ ಮಾಡಿದೀವಿ ನಲವತ್ತು ಸಾವಿರ ಕೋಟಿ ಆರೋಪ ಯತ್ನಾಳ್ ಸಾವಿರ ಅಂದ್ರೆ ಅವ್ರ ಪಕ್ಷದವರೇ ಮಾಡಿದ್ದಾರೆ ಅಂತ ದೊಡ್ಡ ಆರೋಪ ಇದ್ದರೂ ಅವರಿಗೆ ಪಕ್ಷ ಟಿಕೆಟ್ ಯಾಕೆ ಕೊಡ್ತು ಅಂತ ನಾನು ಅನಲೈಸ್ ಮಾಡಿದೆ ಏನಿರ್ಬೋದು ಪಕ್ಷದಲ್ಲಿ ಇವತ್ತು ಎಂತ ಎಂಥವ್ರ ಟಿಕೆಟ್ ಮಿಸ್ ಆಯಿತು ಆದ್ರೆ ಇಷ್ಟು ಆರೋಪ ಕಳಂಕ ಕರ್ನಾಟಕದಲ್ಲಿ ಒಬ್ಬ ಸಾಮಾನ್ಯ ಹುಡುಗನ ಮೇಲೆ ಸೋತೋದಂಥ ವ್ಯಕ್ತಿ ಒಂದು ಸಾಮಾನ್ಯ ಕೋಚಿಂಗ್ ಸೆಂಟರ್ ಟೀಚರ್ ಮೇಲೆ ಸೋತೋದಂಥ ವ್ಯಕ್ತಿ ಎಂಪಿ ಟಿಕೆಟ್ ಹೆಂಗ್ ಕೊಟ್ಟರು ಅಂತ ನಾನು ಅನಲೈಸ್ ಮಾಡಿದ್ರೆ ನನಗನ್ನಿಸ್ತು ಮೋಸ್ಟ್ಲಿ ಇವರು ರಾಜ್ಯದ ಕೆಲವು ಹಿರಿಯ ಬಿಜೆಪಿ ನಾಯಕರಿಗೆ ತುಂಬ ಸಹಾಯ ಮಾಡಿದ್ದಾರೆ ಕೆಲವೇ ಕೆಲವು ಬಿಜೆಪಿ ಹಿರಿಯ ನಾಯಕರಿಗೆ ಯಾವ ಥರ ಸಹಾಯ ಮಾಡಿದ್ರಿ ಕೇವಲ ಟಿಕೆಟ್ ಸಿಕ್ಕಿರ್ಬೋದು ನನ್ನ ಅನಾಲಿಸ್ ಕೆಲವು ಹಿರಿಯ ಬಿಜೆಪಿ ನಾಯಕರಿಗೆ ಕೆಲವರು ಅಷ್ಟೇ ಅವ್ರಿಗೆ ಸೂರ್ಯ ನಮಸ್ಕಾರ ಕಪಾಲಿಪಾತ್ ಶವಾಸನ ದೀರ್ಘ ದಂಡ ನಮಸ್ಕಾರ ಮೋಸ್ಟ್ಲಿ ಇಂಥದೆಲ್ಲ ಅವ್ರಿಗೆ ಸಹಾಯ ಮಾಡಿದ್ದಾರೆ ಇನ್ ದ ಸೆನ್ಸ್ ಇಂಥದೆಲ್ಲ ಅವ್ರಿಗೆ ಸಹಾಯ ಮಾಡಿರೋದಕ್ಕೆ ಅದಕ್ಕೆ ಕೆಲವರು ನಾಯಕರು ಮೋಸ್ಟ್ಲಿ ಫೇವರ್ ಮಾಡಿದ್ದಾರೆ ಅಂತ ಅನ್ನಿಸ್ತು ಅಂದರೆ ಈ ಥರ ಆ ಕಾರಣಕ್ಕೆ ಸಿಕ್ಕಿರ್ಬೋದು ಅಂತ ನನಗನ್ನಿಸ್ತು ಸೊ ನೆಕ್ಸ್ಟ್ ಬಂದಾಗ ಕೋವಿಡ್ಲ್ಲಿ ಅಷ್ಟೆಲ್ಲ ಭ್ರಷ್ಟಾಚಾರ ಆಯಿತು ಪಕ್ಷ ನನಗೆ ಗುರುಸಿ ಟಿಕೆಟ್ ಕೊಡ್ತು ನಾನು ಓದೆ ಅವ್ರ ಮೇಲೆ ಸೋತು ಬಂದ ಅವರು ಸೋತರು ನಾನು ಬಂದು ಈ ಕಡೆ ಗೆದ್ದೆ ನಾನು ಡಾಕ್ಟರ್ ಕೆ ಸುಧಾಕರ್ ಅವ್ರಿಗೆ ಹೇಳಕ್ ಇಷ್ಟಪಡ್ತೀನಿ ಸರ್ ನಾನು ಸಂಪಾದಿಸಿರೋ ಒಂದೊಂದು ರೂಪಾಯಿಗೂ ನಾಳೆನೆ ಪ್ರೆಸ್ ಮೀಟ್ ಮಾಡಿ ನನ್ನ ಪ್ರಾಪರ್ಟಿ ನನ್ನ ಅಸೆಟ್ಸು ನನ್ನ ಸೋರ್ಸ್ ಆಫ್ ಇನ್ಕಮ್ ನನ್ನ ಸ್ಪೆಂಡಿಂಗ್ ಎಲ್ಲದಕ್ಕೂ ನಾನು ನಾಳೆ ಲೆಕ್ಕ ಕೊಡಕ್ಕೆ ಸಿದ್ಧ ಇದ್ದೀನಿ ನೀವೇನು ನನ್ನ ಮೇಲೆ ಐ ಡಿ ಇ ಡಿ ಎಲ್ಲ ಬಿಡೋ ಅವಶ್ಯಕತೆ ಇಲ್ಲ ಬಿಟ್ರು ವಿ ಡೋಂಟ್ ಕೇರ್ ನಾನು ನಾಳೆ ನನ್ನ ಅಸೆಟ್ಸ್ ನೀವು ನೀವು ಬಂದರೆ ನಾನು ಡಿಕ್ಲೇರ್ ಮಾಡೋಕೆ ರೆಡಿ ಇದ್ದೀನಿ ಸರ್ ತಾವು ಪ್ರಾಮಾಣಿಕರಾದರೆ ಡಿಕ್ಲೇರ್ ಮಾಡಕ್ಕೆ ರೆಡಿ ಇದ್ದೀರಾ ನೀವು ಸೋರ್ಸ್ ಹೇಳಬೇಕು ಈಗ ನಾನು ನನ್ನ ಮನೆ ಹೇಗೆ ತಗೊಂಡೆ ನನ್ನ ಕಾರ್ ಹೆಂಗೆ ತಗೊಂಡೆ ನನ್ನ ಮೊಬೈಲ್ ಹೇಗೆ ತಗೊಂಡೆ ನಾನು ಸೋರ್ಸ್ ಹೇಳ್ತೀನಿ ಅದಕ್ಕೆ ನಾನು ಟ್ಯಾಕ್ಸ್ ಕಟ್ಟಿದ್ದೀನೋ ಪ್ರೂಫ್ ತೋರಿಸ್ತೀನಿ ಮೀಡಿಯಾ ಬಂದೆ ನೀವು ಎಲ್ಲದಕ್ಕೂ ನೀವು ಯಾಕಂದರೆ ನೀವೀಗ ಅಭ್ಯರ್ಥಿ ಸರ್ ಯು ಶುಡ್ ಆ್ಯನ್ಸರ್ ನೀವು ಆನ್ಸರ್ ಮಾಡಬೇಕು ಎರಡನೇದು ಪಾರ್ಲಿಮೆಂಟು ಒಂದು ಪವಿತ್ರವಾದ ಜಾಗ ನನಗೆ ವೈಯಕ್ತಿಕವಾಗಿ ಡಾಕ್ಟರ್ ಕೆ ಸುಧಾಕರ್ ಮೇಲೆ ಬೇಜಾರಿಲ್ಲ ನಮ್ಮೂರು ಹುಡುಗ ಗೌರವ ಇದೆ ಆದರೆ ಇಂಥ ಡಿಸ್ಟ್ರಕ್ಟಿವ್ ಪೊಲಿಟಿಕಲ್ ಐಡಿಯಾಲಜಿ ಇರೋ ವ್ಯಕ್ತಿ ಬೈ ಮಿಸ್ಟೇಕ್ ಪಾರ್ಲಿಮೆಂಟ್ಗೆ ಹೋದ್ರೆ ಹೋಗಕ್ಕಂತೂ ಬಿಡಲ್ಲ ಹುಕ್ಕಾರ್ ಅರ್ಕ್ ಕೇಂದ್ರ ಸರ್ಕಾರನೇ ಬಂದು ಚಿಕ್ಕಬಳ್ಳಾಪುರದಲ್ಲಿ ನಿಂತ್ಕೊಳ್ಳಿ ಸುಧಾಕರ್ ಅವ್ರನ್ನ ಪಾರ್ಲಿಮೆಂಟ್ ಮೆಟ್ಲು ತುಡಿಯಕ್ ಬಿಡಲ್ಲ ಇದು ಚಾಲೆಂಜ್ ಸೆಕೆಂಡ್ರಿ ಇದೆಲ್ಲ ಅನ್ಕೋಬಹುದು ಏನಪ್ಪಾ ತುಂಬಾ ಆಕ್ರೋಶವಾಗಿ ಮಾತಾಡ್ತಾರೆ ಇವರು ಆಕ್ರೋಶದಿಂದ ಅಲ್ಲ ಇದು ನನ್ನಂಥ ಮಿಡಿಲ್ ಕ್ಲಾಸ್ ಹುಡುಗನ ನೋವು ಕಳೆದ ಐದು ವರ್ಷದ ಹಿಂದೆ ಇವರ ಭ್ರಷ್ಟಾಚಾರದ ಬಗ್ಗೆ ನಾನು ಪ್ರಶ್ನೆ ಕೇಳಿದಾಗ ಡೆಮೋಕ್ರಸಿಯಲ್ಲಿ ಪ್ರಶ್ನೆ ಕೇಳೋಣ ನಮ್ಮನ್ನು ಸೋಷಿಯಲ್ ಮೀಡಿಯಾದಲ್ಲಿ ಬಾಯಿಗೆ ಬಂದಂಗೆ ಬೈತಾರೆ ಕೆಟ್ಟ ಕೆಟ್ಟದಾಗ ಟ್ರಾಲ್ ಮಾಡ್ತಾರೆ ನಾವೇನೋ ಕೇಸ್ ಹಾಕ್ಸ್ಬಿಟ್ಟಿದೀವಾ ನಾವೇನೋ ಅವ್ರನ್ನ ಅರೆಸ್ಟ್ ಮಾಡಿಸ್ಬಿಟ್ಟಿದೀವಾ ನಾವು ಇಟ್ಸ್ ಸಾರ್ವಜನಿಕ ಜೀವನಕ್ಕೆ ಬಂದ ಮೇಲೆ ಇದನ್ನೆಲ್ಲ ಅಕ್ಸೆಪ್ಟ್ ಮಾಡಬೇಕು ನಿಮ್ಮನ್ನು ಹೊಗಳತಾರೆ ಬೈತಾರೆ ಕೆಟ್ಟದಾರ ನಾನು ಯಾರ ಮೇಲೆ ನನ್ನನ್ನ ಬಹಳಷ್ಟು ಜನ ಕೆಟ್ಟದಾರ ಬೈತಾರೆ ಸೋಷಿಯಲ್ ಮೀಡಿಯಾದಲ್ಲಿ ನಮ್ಮದೇ ಸರ್ಕಾರ ಇದೆ ರಿವೈಸ್ ತಗೋಬಹುದನ್ನು ಡೆಮೋಕ್ರಸಿಯಲ್ಲಿ ಕನ್ಸ್ಟ್ರಕ್ಟಿವ್ ಕ್ರಿಟಿಸಿಸಮ್ ಇರುತ್ತೆ ಕ್ರಿಟಿಸಿಸಮ್ ಇರುತ್ತೆ ಬಿಡ್ಬೇಕು ಅದನ್ನ ಜೀರ್ಣಿಸ್ಕೊಳ್ಳೋ ಶಕ್ತಿ ಇದ್ರೆನೇ ಎಮ್ ಎಲ್ ಎಂ ಪಿ ಆಗ್ಬೇಕು ತಟ್ಕೊಳ್ಳೋ ಶಕ್ತಿ ಇಲ್ಲಾದ್ರೆ ನಾಲ್ಕು ಗೋಡೆಗಳು ಬಂದ್ರೆ ತೆಂಪಾಗಿ ಬಿಸ್ನೆಸ್ ಮಾಡ್ಕೊಂಡು ಕೆಲ್ಸಕ್ಕೋಗಿರ್ಬೋದು ಸುಧಾಕರ್ ಅವ್ರಿಗೆ ಆ ಪೇಶನ್ಸ್ ಇರಲಿಲ್ಲ ನನ್ನ ಮೇಲೆ ಇಪ್ಪತ್ತೆರಡು ಕೇಸ್ ಹಾಕ್ಸಿದ್ರು ಅರೆಸ್ಟ್ ಮಾಡಿಸಿದ್ರು ಹತ್ತು ಸಾವಿರ ಜನ ಬಂದು ನನ್ನನ್ನು ಬಿಡಿಸಿಕೊಂಡ್ ಬಂದ್ರು ಐದು ಅದಾದ ಮೇಲೆ ನನ್ನ ಮೇಲೆ ಒಂದು ಅಟ್ಯಾಕ್ ಆಯಿತು ಅವ್ರನ್ನ ಅರೆಸ್ಟ್ ಮಾಡಿ ಸುಧಾಕರ್ ಅವ್ರ ಬೆಂಬಲಿಗರನ್ನ ಅಂತ ನಾನು ಸ್ಟೇಷನ್ ಮುಂದೆ ಹೋಗಿ ಸ್ಟ್ರೈಕ್ ಕುತ್ಕೊಂಡ್ರೆ ನನ್ನ ಮೇಲೆ ತ್ರೀ ಫಿಫ್ಟಿ ತ್ರೀ ಆಗಿ ಮತ್ತೆ ಒಳಕಾಗದು ನಾನು ಅಲ್ಲಿ ಸ್ಟ್ರೈಕ್ ಮಾಡಿದೆ ನನಗೆ ಬೇಲ್ ಕೊಡಬಾರ್ದು ಅಂತ ಸುಧಾಕರ್ ಅವ್ರು ತುಂಬಾ ದೊಡ್ಡ ಷಡ್ಯಂತ್ರ ಮಾಡ್ತಾರೆ ನಾನು ಉಪವಾಸ ಅಂದರ್ ಸ್ಟ್ರೈಕ್ ಮಾಡ್ತೀನಿ ಜೈಲಲ್ಲಿ ನೀರು ಕುಡಿಯಲ್ಲ ಊಟನೂ ಮಾಡಲ್ಲ ಆವಾಗ ಪಬ್ಲಿಕ್ ಪ್ರಾಸಿಕ್ಯೂಟರ್ಗೆಲ್ಲ ಜಡ್ಜ್ ಅವರೇ ಹೇಳ್ತಾರೆ ಆಗ ಜೈಲರ್ ಓಡ್ ಬರ್ತಾರೆ ಸಾರಿ ಹುಡುಗ ನೀರು ಕುಡಿತಿಲ್ಲ ಊಟ ಮಾಡ್ತಿಲ್ಲ ಇವನ್ನ ಸಪ್ಪ ಬಿಡ್ತಾನೆ ಅಂತ ಹೇಳಿದಾಗ ಆವಾಗ ಪಬ್ಲಿಕ್ ಬಂದು ಅಬ್ಜೆಕ್ಷನ್ ಹಾಕಿ ನನಗೆ ಬೇಲ್ ಬರುತ್ತೆ ನನ್ನ ಮನೆ ಹತ್ರ ಒಂದ್ಸಲ ಸುಧಾಕರ್ ಅವ್ರ ಪೊಲೀಸ್ ನ ಕರೆಸಿ ಅರೆಸ್ಟ್ ಮಾಡಿಸ್ತಾರೆ ಏನ್ ಕಾನೂನು ಸುವ್ಯವಸ್ಥೆ ಅವರ ಅಪ್ಪಂದ ಇಂಥ ವ್ಯಕ್ತಿ ಏನಾದ್ರೂ ಗೆದ್ರೆ ಗೆಲ್ಲಲ್ಲ ಸಾಂದರ್ಭಿಕವಾಗಿ ಪದ ಬಳಸ್ತಿದ್ದೀನಿ ಅಷ್ಟೇ ಗೆದ್ರೆ ಅಂತ ಗೆಲ್ಲಲ್ಲ ಗೆಲ್ಲಬಾರದು ನಾನು ರಾಜ್ಯದ ಬಿಜೆಪಿ ಎಲ್ಲಾ ನಾಯಕರಿಗೆ ಹೇಳ್ತಾ ಇದ್ದೀನಿ ಬೈ ಮಿಸ್ಟೇಕ್ ಏನಾದರೂ ಸುಧಾಕರ್ ಗೆದ್ರೆ ಕೇಂದ್ರದಲ್ಲಿರುವ ಕೆಲವರು ಮಂತ್ರಿಗಳಿಗೂ ಇವರು ಆಸನಗಳು ಕಲಿಸ್ತಾರೆ ವಿಜೇಂದ್ರ ಅವರು ಇರಲ್ಲ ಯಾರು ಇರಲ್ಲ ಇವಲ್ ನೋ ಯಾಕೆಂದ್ರೆ ಅವ್ರಿಗೆ ತುಂಬಾ ಅಂದ್ರೆ ಬಹಳಷ್ಟು ಜನಕ್ಕೆ ಸಹಾಯ ಮಾಡ್ತಾರೆ ಆತ್ಮ ಸಂತೋಷಕ್ಕೆ ತೃಪ್ತಿಗೆ ಸೊ ಇದು ನನ್ನ ವೈಯಕ್ತಿಕ ಅಭಿಪ್ರಾಯ ದಯವಿಟ್ಟು ಮತ್ತೆ ಸುಧಾಕರ್ ಅವರು ಮನೆಯವರು ಮಾನ ನಷ್ಟ ಮೊಕದ್ದಮೆ ಹಾಕಿದ್ದಾರೆ ನಾಳೆ ಹಾಕ್ತಾರೆ ನನಗೆ ಮೊನ್ನೆ ಅರ್ಥನೇ ಆಗಲಿಲ್ಲ ನನ್ನ ನಾಯ್ರು ಬಂದು ಹೇಳಿದ್ರು ಸರ್ ಸುಧಾಕರ್ ಅವ್ರು ನಿಮ್ಮ ಮೇಲೆ ಮಾನನಷ್ಟ ನಷ್ಟ ಮೊಕದ್ದಮೆ ನಾನು ನಾನು ರೀ ಅದು ಮಾನ ಇರೋರು ನಷ್ಟ ಆಗಿದೆ ಅಂತ ಹಾಕ್ಬೇಕು ಇವ್ರು ಯಾಕೆ ಹಾಕಿದ್ರು ಅಂತ ಮಾನ ಇರೋರು ನಷ್ಟ ಆಗಿದೆ ಕಟ್ಕೊಡಿ ಅಂತ ಹಾಕ್ತು ಬಟ್ ಇವ್ರು ಯಾಕೆ ಹಾಕಿದ್ರು ಅಂತ ಫಸ್ಟ್ ಅವ್ರಿಗೆ ಮಾನ ಇದೆ ಅಂತ ಪ್ರೂವ್ ಮಾಡಲಿ ಮತ್ತೆ ನಾನು ನಷ್ಟ ನೋಡ್ತೀನಿ ಲೆಟ್ಸ್ ಬಿ ಡಿಸೈಡ್ ಕೋವಿಡ್ ನಲ್ಲಿ ಇಷ್ಟೆಲ್ಲ ಭ್ರಷ್ಟಾಚಾರ ಮಾಡಿ ಇವತ್ತು ಸರ್ ಕಾಮನ್ ಮ್ಯಾನ್ ಇವತ್ತೇನೋ ನಾನು ಎಲ್ಲ ಬಂದು ಸಕ್ಸಸ್ ಆದ ನಾನು ಚಿಕ್ಕಬಳ್ಳಾಪುರ ಬಾಗೇಪಲ್ಲಿ ದೇವನಹಳ್ಳಿ ನೆಲಮಂಗಲ ದೊಡ್ಡಬಳ್ಳಾಪುರ ಹೊಸಕೋಟೆ ಯಲಹಂಕ ಎಲ್ಲ ಯಂಗ್ಸ್ಟರ್ಸ್ಗೂ ಈ ವಿಡಿಯೋಗಳನ್ನ ನೋಡ್ತಕ್ಕ ಎಲ್ಲ ಇನ್ಸ್ಟರ್ಸ್ಗೂ ಹೇಳ್ತಿದ್ದೆ ಡಾಕ್ಟರ್ ಕೆ ಸುಧಾಕರ್ ಒಂಥರ ವಿಚಿತ್ರವಾದ ಪೊಲಿಟಿಷಿಯನ್ ಯಾರೋ ಕೇಳಿದ್ರು ಕೆಲವರು ಬಿಜೆಪಿ ಫ್ರೆಂಡ್ಸ್ ಹೇಳಿದ್ರು ಪ್ರದೀಮೇಶ್ವರ್ ಸುಧಾಕರ್ ತುಂಬಾ ಕ್ರಿಮಿನಲ್ ಇದ್ದಾರೆ ಬಿಡಲ್ಲ ಅಂತ ನಾನು ಹೇಳಿದೆ ನಾನೇ ಬಿಡಲ್ಲ ಅಂತೇಳಿ ಅವ್ರು ನನ್ನನ್ನೇ ಬಿಡೋದು ಫಸ್ಟ್ ನಾನು ಅವ್ರನ್ನ ಬಿಡ್ತೀನ ಕೇಳಕ್ಕೇಳಿ ನನ್ನಿಂದ ಬಿಡಿಸ್ಕೊಳ್ಳಿ ಅವರು ಮತ್ತೆ ಅವ್ರು ನನ್ನನ್ನು ಬಿಟ್ಟರೆ ಆಗತ್ತೆ ಮೈ ಫೈಟ್ ಫಾರ್ ಇನ್ಜಸ್ಟಿಸ್ ಅಂಡ್ ಕರಪ್ಷನ್ ಡನ್ ಬೈ ದ ಡಾಕ್ಟರ್ ಕೆ ಸುಧಾಕರ್ ಒಂದು ಗಟ್ಟಿ ನಿರ್ಧಾರ ತಗೊಳ್ಳಿಲ್ಲ ಬೋಲ್ಡ್ ಸ್ಟೆಪ್ಸ್ ತಗೊಳ್ಳಿಲ್ಲ ನಾನು ಚಿಕ್ಕಬಳ್ಳಾಪುರ ಜಿಲ್ಲೆ ಜನತೆಯನ್ನು ವಿನಂತಿಸ್ತೀನಿ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ದಯವಿಟ್ಟು ಬೆಂಬಲಿಸಿ ಪಕ್ಷ ಡಿಕ್ಲೇರ್ ಮಾಡುತ್ತೆ ಕ್ಯಾಂಡಿಡೇಟ್ ಯಾರಾದರೂ ಆಗ್ಬೋದು ಅದು ನನಗೂ ನಿಮ್ಗೆ ಎಷ್ಟು ಗೊತ್ತೋ ನನಗೂ ಅಷ್ಟೇ ಗೊತ್ತಿರೋದು ಪಕ್ಷ ಯಾರು ಟಿಕೆಟ್ ಕೊಟ್ಟರು ದಯವಿಟ್ಟು ನಮ್ಮ ಪಕ್ಷನ ಬೆಂಬಲಿಸಿ ಡಾಕ್ಟರ್ ಕೆ ಸುಧಾಕರ್ ಅವರು ಆತ ಬಂದ್ರೆ ಕಾಮನ್ ಮ್ಯಾನ್ ಸಮಸ್ಯೆ ಆಗುತ್ತೆ ಆತ ಭ್ರಷ್ಟಾಚಾರ ಮಾಡಿದಾನೆ ಅಂತ ಅವರದೇ ಶಾಸಕರು ಯಲಂಕ ಶಾಸಕರು ಹಿರಿಯರು ವಿಶ್ವನಾಥ್ ಸರ್ ಅವರು ಹೇಳಿದ್ದಾರೆ ಅವ್ರ ಬಗ್ಗೆ ಅವ್ರದೇ ಪಕ್ಷದಲ್ಲಿ ಅಸಮಾಧಾನ ಇದೆ ಅವ್ರ ಅಹಂಕಾರದ ಬಗ್ಗೆ ಅವ್ರದೇ ಪಕ್ಷದವ್ರು ಮಾತಾಡ್ತಾರೆ ಪ್ರಜಾಪ್ರಭುತ್ವದಲ್ಲಿ ಸುಧಾಕರ್ ಅವರೇ ಈ ಪ್ರೆಸ್ ಮೀಟ್ ಆದ್ಮೇಲೆ ನೀವು ನಿಮ್ ಬೆಂಬಲಿಗರು ನನ್ನ ಸಾವಿರ ಬೈಲಿ ನಾನು ಕೋರ್ಟ್ಗೆ ಹೋಗಲ್ಲ ಸರ್ ಮೇಲೆ ಕೇಸ್ ಹಾಕಲ್ಲ ಸರ್ ಧೈರ್ಯವಾಗಿ ಮಾತಾಡಿ ಪ್ರಜಾಪ್ರಭುತ್ವದಲ್ಲಿ ಸಹಿಸಿಕೊಳ್ಳೋ ಶಕ್ತಿ ಇದ್ರೆ ಬರಬೇಕು ಸಾರ್ವಜನಿಕ ಜೀವನಕ್ಕೆ ಮೆಡಿಕಲ್ ಕಾಲೇಜ್ ಅಲ್ಲಿ ಕಿಕ್ ಬ್ಯಾಕ್ ಆರೋಪ ಇದೆ ಅವ್ರ ಮೇಲೆ ಕ್ರಷರ್ಸ್ ಅಲ್ಲಿ ಕಿಕ್ ಬ್ಯಾಕ್ ಆರೋಪ ಇದೆ ಏನಾದರೂ ಆರೋಪ ಮಾಡಿದ್ರೆ ಕೌಂಟರ್ ನಾನು ಈಗಲೂ ಹೇಳ್ತೀನಿ ಡಾಕ್ಟರ್ ಕೆ ಸುಧಾಕರ್ ಅವರೇ ಇವತ್ತು ಎಂ ಪಿ ಆಗಿ ಸ್ಪರ್ಧಿಸ್ತಾ ಇದ್ದೀರಾ ನಾನು ಎಮ್ ಎಲ್ ಎ ಕರೀತಿದ್ದೀನಿ ಸಾವಿರಾರು ಜನರ ಮುಂದೆ ಜನರಲ್ ಪಬ್ಲಿಕ್ ಮುಂದೆ ಬನ್ನಿ ಓಪನ್ ಡಿಬೇಟ್ಗೆ ಮೀಡಿಯಾ ಫ್ರೆಂಡ್ಸ್ ಇರ್ತಾರೆ ಕಳೆದ ಐದು ವರ್ಷದಲ್ಲಿ ನಾನು ಸಮಸ್ಯೆ ಕಟ್ಟದಾಗಿಂದ ಕಳೆದ ಒಂದು ವರ್ಷದಲ್ಲಿ ನಾನು ರಾಜಕಾರಣಿ ಆದಾಗಿಂದ ನನ್ನ ಅಕೌಂಟ್ ಡೀಟೇಲ್ಸ್ ಟ್ರಾನ್ಸಾಕ್ಷನ್ ಕೊಡ್ತೀನಿ ನೀವು ಕೊಡೋ ನಾ ನಿಮ್ಮ ಅಕೌಂಟ್ ಅಲ್ಲ ನಿಮ್ಮ ಬಾಮಯ್ಯದ ಅಕೌಂಟ್ಸು ಕೊಡಬೇಕು ನಿಮ್ಮ ಫ್ಯಾಮಿಲಿ ಅಕೌಂಟ್ಸ್ ಕೊಡಬೇಕು ನಾನು ನಾನು ನನ್ನ ಶ್ರೀಮತಿ ನನ್ನ ತಮ್ಮ ನನ್ನ ತಮ್ಮನ ಫ್ಯಾಮಿಲಿ ನನ್ನ ರಿಲೇಟಿವ್ಸ್ ಎಲ್ಲರ ಅಕೌಂಟ್ ಟ್ರಾನ್ಸಾಕ್ಷನ್ ಪಬ್ಲಿಕ್ ಮುಂದೆ ಇಡ್ತೀನಿ ನನ್ನ ಇಂಟಿಗ್ರಿಟಿನ ನೀವು ಪ್ರಶ್ನೆ ಮಾಡೋಕ್ಕಾಗಲ್ಲ ಐ ನೋ ವಾಟ್ ಐ ಸುಧಾಕರ್ ಅವರೇ ನೀವು ಮೆಡಿಕಲ್ ಮಿನಿಸ್ಟರ್ ಆಗಿದ್ರಿ ಆರೋಗ್ಯ ಸಚಿವರಾಗಿದ್ರಿ ನೀವು ಮಾಡದೇ ಇರೋ ಕೆಲಸ ಇವತ್ತು ನಾನೊಂದು ಕಾಮನ್ ಎಂ ಎಲ್ ಎಂಬುಲೆನ್ಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ ಚಿಕ್ಕಬಳ್ಳಾಪುರದಲ್ಲಿ ಬಿಟ್ಟಿದ್ದೀನಿ ನಾಲ್ಕರಿಂದ ಐದು ಸಾವಿರ ಕೊಡಬೇಕು ಬೆಂಗಳೂರು ವಿಕ್ಟೋರಿಯಾಗೋ ಜೈದೇವ್ ಆಗೋ ಪೇಶೆಂಟ್ ಬರಬೇಕು ಅಂದ್ರೆ ನಾನು ಇವತ್ತು ಹತ್ತು ಆಂಬುಲೆನ್ಸ್ ಫ್ರೀ ಸರ್ವಿಸ್ ಕಾನ್ಸ್ಟಿಟ್ಯೂಸಿಯಾಗ ಕೊಟ್ಟಿದ್ದೀನಿ ನಿಮ್ ಜೋಬಿಂದ ನೀವು ಒಂದು ರೂಪಾಯಿ ಖರ್ಚು ಮಾಡಿ ಏನ್ ಕೆಲಸ ಮಾಡಿದ್ದೀರಿ ಅದೇನೋ ಉತ್ಸವ ಮಾಡಿ ಸೆಲೆಬ್ರಿಟಿಗಳು ಮೇಲೆ ಸೆಲೆಬ್ರಿಟಿಗಳು ನಮ್ಮ ಕನ್ನಡ ಇಂಡಸ್ಟ್ರಿನೇ ಚಿಕ್ಕಬಳ್ಳಾಪುರದಲ್ಲಿತ್ತು ಎಲ್ಲ ಸ್ಟಾರ್ಸು ಸೂಪರ್ ಸ್ಟಾರ್ಸು ಬಂದ್ರು ನಿಮ್ಮ ಗೆಲ್ಸಕ್ಕೆ ಆದರೆ ಒಬ್ಬ ಕಾಮನ್ ಹುಡುಗ ಗೆದ್ದು ಬಿಟ್ಟ ಹೋಯ್ತು ಸರ್ ಆ ಕಾಲ ಯಾರೋ ಸೆಲೆಬ್ರಿಟಿ ಬಂದು ಈಗ ಸೆಲೆಬ್ರಿಟೀಸ್ಗೂ ದುಡ್ಡು ಕೊಟ್ಟು ಜನ ಸೇರಿಸೋ ಪರಿಸ್ಥಿತಿ ಬಂದಿದೆ ನಾನು ಏನು ಮಾಡಲಿ ಆ ರೇಂಜ್ಗೆ ಆಗೋಗಿದ್ದಾರೆ ಅವ್ರು ಅದು ಅವತ್ತೆ ನನಗೆ ಬೇಜಾರಾಗಿತ್ತು ಒಂದು ಸೆಲೆಬ್ರಿಟಿ ನೋಡೋಕೆ ಪ್ರೀತಿಯಾಗಿ ಬರಬೇಕು ಅದಕ್ಕೂ ಪೇಮೆಂಟ್ ಮಾಡಿ ಕರ್ಸಿದ್ದಾರೆ ಇವರು ಯಾಕೆಂದ್ರೆ ಬಂದಿರೋ ಸೆಲೆಬ್ರಿಟೀಸ್ ನನಗೆ ಆತ್ಮೀಯ ಅವ್ರ ಬಗ್ಗೆ ಗೌರವ ಇದೆ ನೆಕ್ಸ್ಟ್ ಡಾಕ್ಟರ್ ಕೆ ಸುಧಾಕರ್ ಅವರೇ ನಿಮ್ ಸ್ಟ್ಯಾಂಡೆ ನನ್ಗೆ ಅರ್ಥ ಆಗ್ತಿಲ್ಲ ಏನೋ ಅಂದ್ರು ಕುರಿ ಮೇಲಿ ಅಂತ ಬಿಟ್ಟಿದ್ದೀನಿ ಬಲಿ ಕೊಡ್ತೀನಿ ಅಂತ ನಾವು ಕಳ್ಳೆ ಸರ್ ಕಳ್ಳೆ ಬಾಂತಿರ್ತೀವ ಸುಧಾಕರ್ ಸರ್ ಕೋವಿಡ್ ತನಿಖೆನ ನಮ್ಮ ಸರ್ಕಾರನು ಕೊಟ್ಟಿದೆ ಇವತ್ತಲ್ಲ ನಾಳೆ ನೀವು ಆ ತನಿಖೆಯಿಂದ ತಪ್ಸ್ಕೊಳಕ್ಕೆ ಯಾರ್ಯಾರು ಕಾಲ್ಗೆ ಹೋಗಿ ಬಿದ್ದಿದ್ದೀರಾ ಅಂತ ನಮಗ್ ಗೊತ್ತಿಲ್ವಾ ಸರ್ ಯಾರ್ಯಾರು ಕಾಲಿಗೆ ಬಿದ್ದಿದ್ದೀರಾ ಕಣ್ಣೀರು ಹಾಕಿದೀರಾ ಗೊತ್ತಿಲ್ವಾ ಸರ್ ತನಿಖೆಯಿಂದ ಕಾಪಾಡಿ ಕಾಪಾಡಿ ಅಂತ ಯಾಕೆ ಸರ್ ಭಯ ನೀವು ಪ್ರಾಮಾಣಿಕರಾದ್ರೆ ಮೊನ್ನೆ ಕೆಲವು ಮಾಧ್ಯಮದಲ್ಲಿ ನೋಡಿದೆ ಪ್ರದೀಪ್ ಈಶ್ವರ್ ಸಂತೋಷ್ ಲಾದ್ಮೇಲೆ ಐ ಟಿ ಕಣ್ಣು ಇ ಡಿ ಕಣ್ಣು ಐಟಿಇಡಿ ಅವರಲ್ಲ ನನ್ನ ದಾಖಲೆಗಳನ್ನ ನಿಮಗೆ ಕೊಡ್ತೀನಿ ನನ್ನ ಹತ್ರ ಇವತ್ತಿಗೂ ಒಂದು ನಾನು ಜಮೀನು ಮಾಡಿಲ್ಲ ಮೊನ್ನೆ ಮನೆ ತಗೊಂಡಿರೋದಕ್ಕೆ ಇನ್ನೂ ಬ್ಯಾಂಕ್ ಲೋನು ಇ ಎಂ ಐ ನಡೀತಿದೆ ನನ್ನ ಕಾರು ಬ್ಯಾಂಕ್ ಲೋನು ಇ ಎಂ ಐ ನಡೀತಿದೆ ನನ್ನ ಸಂಸ್ಥೆ ಮೇಲೆ ಬ್ಯಾಂಕ್ ಅಲ್ಲಿ ಸಾಲ ಇದೆ ನಾನು ಹದಿನೈದು ಕೋಟಿಗೂ ಹೆಚ್ಚು ಇನ್ಕಮ್ ಡಿಕ್ಲೇರ್ ಮಾಡಿ ನನ್ನ ಸಂಸ್ಥೆಗೆ ಇನ್ಕಮ್ ಟ್ಯಾಕ್ಸ್ ಕಟ್ಟಿದ್ದೀನಿ ನನ್ನ ಪರ್ಸನಲ್ ಐ ಟಿ ರಿಟರ್ನ್ಸ್ ಕ್ಲಿಯರ್ ಆಗಿ ಫೈಲ್ ಮಾಡಿದ್ದೀನಿ ನನಗೆ ಅಕೌಂಟ್ ಬಂದಿರೋ ಎಲ್ಲಾ ದುಡ್ಡುಗೂ ನನ್ನ ಹತ್ರ ದಾಖಲೆ ಇದೆ ನಾನು ಸ್ಪೆಂಡ್ ಮಾಡ್ತಾ ಇರೋದಕ್ಕೂ ದಾಖಲೆ ಇದೆ ನಾನು ಯಾವ ಹತ್ರ ಕೈ ಚಾಚಿರೋನಲ್ಲ ನಾನು ಗೆದ್ದ ಮೇಲೆ ಆಟೋ ಡ್ರೈವರ್ಸ್ ಮಕ್ಕಳು ಸಂಕಷ್ಟದಲ್ಲಿದ್ದಾರೆ ಅಂತ ಐದೈದು ಸಾವಿರ ರೂಪಾಯಿ ನನ್ನ ಇನ್ಕಮ್ ಎತ್ಕೊಂಡೋಗಿ ಕೊಟ್ಟೆ ನಾನು ಗೆಸ್ಟ್ ಲೆಕ್ಚರರಾಗಿ ಪಾಠ ಮಾಡ್ತೀನಿ ಸರ್ ಕೆಲವು ಕಡೆ ನಾನು ಗೆಸ್ಟ್ ಲೆಕ್ಚರ್ ಹೋಗಿ ಪಾಠ ಮಾಡಿದ್ರೆ ನನಗೆ ದಿನಕ್ಕೊಂದ್ ಎಂಟತ್ತು ಸಾವಿರ ಕೊಡ್ತಾರೆ ಈ ಬೆಂಗಳೂರಲ್ಲೇ ನೀಟ್ ಪಾಠ ಮಾಡಿ ಅಂತ ಟಾಪ್ ಇನ್ಸ್ಟಿಟ್ಯೂಷನ್ಸ್ ಕರೆದ್ರೆ ನಾನೊಂದು ಅವರ್ ಚಾಕ್ ಪೀಸ್ ಇಡಿದ್ರೆ ನನ್ಗೆ ಹತ್ತು ಸಾವಿರ ರೂಪಾಯಿ ಕೊಡ್ತಾರೆ ಹನ್ನೆರಡು ಸಾವಿರ ರೂಪಾಯಿ ಕೊಡ್ತಾರೆ ಹತ್ತು ಸಾವಿರ ರೂಪಾಯಿ ಎತ್ಕೊಂಡೋಗಿ ಇಮಿಡಿಯಟ್ ಆಗಿ ಬಡ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಟ್ಟೆ ಆಟೋ ಡ್ರೈವರ್ಸ್ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಟ್ಟೆ ನಾಲ್ಕು ಸಾವಿರ ಜನ ಟೆಂತ್ ಮಕ್ಕಳಿಗೆ ಸಾವಿರ ಸಾವಿರ ಸ್ಕಾಲರ್ಶಿಪ್ ಕೊಟ್ಟೆ ಅಂಗನವಾಡಿ ಐದೂವರೆ ಸಾವಿರ ಜನ ಮಕ್ಕಳಿಗೆ ಬಟ್ಟೆ ಕೊಟ್ಟೆ ಇಪ್ಪತ್ತು ಸಾವಿರ ಜನ ಗೌರ್ಮೆಂಟ್ ಸ್ಕೂಲ್ ಮಕ್ಕಳಿಗೆ ಬಟ್ಟೆ ಕೊಡಿಸಿದೆ ಎಪ್ಪತ್ತು ಸಾವಿರ ಮನೆಗೆ ಸೀರೆ ಕೊಟ್ಟೆ ಆರ್ ಆಂಬುಲೆನ್ಸ್ ಕೊಟ್ಟೆ ಎಂಬಿ ಬಿ ಎಸ್ ಇಂಜಿನಿಯರಿಂಗು ಎಲ್ ಎಲ್ ಬಿ ಓದ್ತಿರೋ ಮಕ್ಕಳಿಗೆ ಎಂಟುನೂರಕ್ಕೂ ಹೆಚ್ಚು ಮಕ್ಕಳಿಗೆ ಐದೈದು ಸಾವಿರ ಸ್ಕಾಲರ್ಶಿಪ್ ಕೊಟ್ಟೆ ಕನ್ನಡ ಕನ್ನಡ ಮೀಡಿಯಂ ಅಲ್ಲಿ ಓದ್ತಿರ್ತಕ್ಕಂಥ ಟಾಪ್ ಸಿಕ್ಸ್ಟಿ ಮಕ್ಕಳನ್ನ ಬೆಂಗಳೂರು ಕರ್ಕೊಂಡ್ಬಂದು ಸೂಪರ್ ಸಿಕ್ಸ್ಟಿ ಅಂತ ಮಾಡಿ ನೆನ್ನೆ ಇಲ್ಲ ಕಳಿಸಿದ್ದೀನಿ ಈ ಸಲ ಚಿಕ್ಕಬಳ್ಳಾಪುರದಲ್ಲಿ ಗೌರ್ಮೆಂಟ್ ಸ್ಕೂಲ್ ಹುಡುಗ ಸ್ಟೇಟ್ ರ್ಯಾಂಕ್ ಹೊಡಿಬೇಕು ಅಂತ ಅರವತ್ತು ಜನ ಅಪ್ಪ ಅಮ್ಮ ಇಲ್ಲದೆ ಅವ್ರು ಮಕ್ಕಳಿಗೆ ಸಹಾಯ ಮಾಡಿದೆ ಅಪ್ಪ ಅಮ್ಮ ಇಲ್ಲದಿರೋ ಐವತ್ತೆರಡು ಜನ ಮಕ್ಕಳಿಗೆ ಒಂದೊಂದು ಲಕ್ಷ ಡಿಪಾಸಿಟ್ ಮಾಡಿದ್ದೀನಿ ನನ್ನ ಬೆವರು ನನ್ನ ಕಷ್ಟ ಅಪ್ಪ ಅಮ್ಮ ಇಲ್ಲದಿರೋ ಮಕ್ಕಳು ಒಂದೊಂದು ಲಕ್ಷ ಡಿಪಾಸಿಟ್ ಮಾಡಿಸಿದ್ದೀನಿ ಐವತ್ತೆರಡು ಜನಕ್ಕೆ ಯಾಕೆ ಇದು ನನ್ನ ಕನ್ಸರ್ನ್ ನನ್ನ ಕ್ಷೇತ್ರಕ್ಕೆ ನೂರ ಎಂಬತ್ತಕ್ಕೂ ಹೆಚ್ಚು ಕೋಟಿ ಅನುದಾನ ಎತ್ಕೊಂಡು ಹೋಗಿದ್ದೀನಿ ನನ್ನ ಕ್ಷೇತ್ರದಲ್ಲಿ ನಾನು ಗೆದ್ದಿದ ತಕ್ಷಣ ಫಸ್ಟ್ ನನ್ನ ಫ್ಲೆಕ್ಸ್ ಹಾಕಿ ತಾಕ್ಸ್ಬಿಟ್ಟೆ ನನ್ನ ಕ್ಷೇತ್ರದಲ್ಲಿ ಫ್ಲೆಕ್ಸ್ ಕಟ್ಟಂಗಿಲ್ಲ ಗೌರ್ಮೆಂಟ್ ಸ್ಕೂಲ್ ಪ್ರಿಮಿಸಿಸ್ ಅಲ್ಲಿ ವಾರ ನಾಲ್ಕು ನಾಲ್ಕು ಫಂಕ್ಷನ್ ಮಾಡಿ ಮಕ್ಕಳು ಪಾಠ ಕೇಳಕ್ ಆಗ್ತಿರ್ಲಿಲ್ಲ ಒಂದು ಗೌರ್ಮೆಂಟ್ ಸ್ಕೂಲ್ ಪ್ರಿಮಿಸಿಸ್ ನ ಸರ್ಕಾರಿ ಕಾರ್ಯಕ್ರಮಕ್ಕೆ ಸರ್ಕಾರಿ ಹೆತ ಕಾರ್ಯಕ್ರಮಕ್ಕೆ ಬಳಸಬಾರ್ದು ಅಂತ ಸ್ಟಿಕ್ಟ್ ಮಾಡಿದೆ ಬೋಲ್ಡ್ ಸ್ಟೆಪ್ಸ್ ಇವರು ಯಾವ ರೀತಿ ಓಟ್ ರಾಜಕಾರಣಕ್ಕೆ ಎದುರ್ತಿದ್ರು ನಾನು ಎದರ್ಲಿಲ್ಲ ನಾನು ಸರ್ ಪ್ರತಿ ಮನೆಗೂ ಕ್ಯೂ ಆರ್ ಕೋಡ್ ಕೊಟ್ಟಿದ್ದೀನಿ ಅವ್ರ ಸಾಲ್ವ್ ಮಾಡ್ತಿದ್ದೀನಿ ಈವರೆಗೆ ಎರಡು ಸಾವಿರಕ್ಕೂ ಹೆಚ್ಚು ಸಮಸ್ಯೆಗಳನ್ನ ಸಾಲ್ವ್ ಮಾಡಿದ್ದೀನಿ ವೆಬ್ಸೈಟ್ ಅಲ್ಲಿ ನಿಮ್ಮ ಮನೆ ಮುಂದೆ ಕ್ಯೂ ಆರ್ ಕೋಡ್ ಇಟ್ಟಿದ್ದೀರಿ ನೀವು ಸ್ಕ್ಯಾನ್ ಮಾಡಬಹುದು ಸ್ಕ್ಯಾನ್ ಮಾಡಿದ್ರೆ ವೆಬ್ಸೈಟ್ ಲಿಂಕ್ ಆಗುತ್ತೆ ನೀವು ಒಂದು ಸಮಸ್ಯೆ ಹೇಳಿದ್ರೆ ನಾನು ಬೈ ಈವ್ನಿಂಗ್ ಕಾಲ್ ಮಾಡಿ ಕನ್ಸರ್ನ್ ಡಿಪಾರ್ಟ್ಮೆಂಟ್ ಕೇಳಿ ಮೀಡಿಯೇಟರ್ ಇದ್ರೆ ಕರಪ್ಷನ್ ಜಾಗ ಆಗುತ್ತೆ ಅಂತೇಳಿ ಐ ಆಮ್ ಟ್ರೈನ್ ಟು ಕ್ಲೀನ್ ದ ಸಿಸ್ಟಮ್ ಆಸ್ ಆಸ್ ಫ್ರಾಮ್ ಮೈ ಸೆಲ್ ಸುಧಾಕರ್ ಅವರೇ ವಾಟ್ ಯು ಡಿ ಮಾತಾಡಿದ್ರೆ ಸಿನಿಮಾ ಡೈಲಾಗ್ ಹೇಳ್ತೀಯಾ ಸಿನಿಮಾ ಡೈಲಾಗ್ ಹೇಳ್ತೀಯ ಅಂತಾರೆ ನೀನು ಹೇಳೋಣ ಹೇಳಿ ಸರ್ ಡೈಲಾಗ್ ಅಲ್ಲ ಸರ್ ಇದು ಹೊಟ್ಟೆಯಲ್ಲಿರೋ ನೋವು ಎದೆ ಅಲ್ಲಿರೋ ಬಾಧೆ ನೀವು ಟಾರ್ಚರ್ ಕೊಟ್ಟಾಗ ಕಣ್ಣಲ್ಲಿ ಬಚ್ಚಿಟ್ಕೊಂಡಿರೋ ಕಣ್ಣೀರು ಸರ್ ಇದು ಅಪ್ಪ ಅಮ್ಮ ಇಲ್ದವ್ರು ಹುಡುಗರು ಪ್ರಶ್ನೆ ಮಾಡಿದ್ರೆ ನಮ್ಗೊಂದು ಆಸೆ ಇದೆ ಸರ್ ಒಂದು ಐಡಿಯಾಲಜಿ ಇಟ್ಕೊಂಡು ರಾಜಕೀಯಕ್ಕೆ ಬಂದಿದ್ದೀವಿ ಸಿಸ್ಟಮ್ ಹಿಂಗಿರ್ಬೇಕು ಹಿಂಗಿರ್ಬೇಕು ಅಂತ ನನ್ಗೊಂದು ಕನಸಿರುತ್ತೆ ನೀವೆಲ್ಲ ಸಿನಿಮಾ ನೋಡಿ ಚಪ್ಪಾಳೆ ಹೊಡಿತೀರನೋ ನಾವು ಆದ್ರೆ ಪ್ರಶ್ನೆ ಕೇಳಿದಾಗ ನನ್ನ ಪಾಡು ನನಗೆ ಬಿಡಬೇಕಾಗಿತ್ತು ಸರ್ ನೀವು ನನಗೆ ಟಾರ್ಚರ್ ಕೊಟ್ರಿ ಅದಕ್ಕೆ ಎಮ್ ಎಲ್ ಎ ಅದೇ ಸರ್ ಥ್ಯಾಂಕ್ಸ್ ಹೇಳಬೇಕು ಅವ್ರ ಟಾರ್ಚರ್ ಇಂದ್ರೆ ನಾನು ಎಮ್ ಎಲ್ ಇಲ್ಲಾಂದ್ರೆ ನನಗೆ ಇಷ್ಟೆಲ್ಲ ಧೈರ್ಯ ಆಗಿರಲಿಲ್ಲ ರಜನಿಕಾಂತ್ ಮೂವಿಯಲ್ಲೊಂದು ಡೈಲಾಗ್ ಇದೆ ಶತ್ರುಗಳು ಎಲ್ಲಿದ್ದರೂ ಬರಲ್ಲ ನಾವೇ ಹುಟ್ಟಿಸ್ತೀನಿ ಅಂತ ಈಗ ಎಂ ಪಿ ಚುನಾವಣೆಗೆ ಸ್ಪರ್ಧಿಸ್ತಿದ್ದಾರೆ ಡಾಕ್ಟರ್ ಕೆ ಸುಧಾಕರ್ ಅವರು ನಾಟ್ ಎ ಥ್ರೆಟ್ ಟು ದ ಕಾಂಗ್ರೆಸ್ ಈಸ್ ಅ ಬಿಜೆಪಿ ಕೋವಿಡ್ ಅಷ್ಟೆಲ್ಲ ಹಗರಣ ನಡೆದಿದ್ದಕ್ಕೆ ತಾನೇ ಮೊನ್ನೆ ಬಿಜೆಪಿಗೆ ಜನ ಮ್ಯಾಂಡೇಟ್ ಕೊಡಲಿಲ್ಲ ಅದೇ ತಾನೇ ದೊಡ್ಡ ಗರ್ಣ ನಾ ನಲವತ್ತೈದು ರೂಪಾಯಿ ಮಾಸ್ಕ್ ನನ್ನೂರ ತೊಂಬತ್ತೈದು ರೂಪಾಯಿ ಪರ್ಚೇಸ್ ಮಾಡಿದ್ದಾನೆ ಹುಡುಕಿ ಸರ್ ಐನೂರು ರೂಪಾಯಿ ಮಾಸ್ಕ್ ಯಾವ್ದಾದ್ರು ಮೆಡಿಕಲ್ ಸ್ಟೋರ್ ಅಲ್ಲಿ ಸಿಗುತ್ತೆ ನಾವು ಯಾವ್ದು ಸರ್ ನೀವಾಗದೇರೋ ಮಾಸ್ಕ್ ನಾವು ಆಗದೆರೋ ಮಾಸ್ಕ್ ಫೋರ್ ನೈಂಟಿ ರುಪೀಸ್ ಇದೆ ಮಾಸ್ಕ್ ರೇಟ್ ಗೌರ್ಮೆಂಟ್ ಹಾಸ್ಪಿಟಲ್ ಅಂತ ಮಾಡಿಸ್ಕೊಟ್ರ ಸರ್ ಸರ್ ನಾನು ಬಾಯಿಂದ ಮಾತಾಡ್ತಿರೋ ಇಟ್ಸ್ ಇದು ನಾನು ಹೇಳಿದ್ದಲ್ಲ ಯತ್ನಾಳ್ ಸಾಹೇಬ್ ಹೇಳಿದ್ದು ಅವ್ರ ಪಕ್ಷದವರೇ ವಿಶ್ವನಾಥ್ ಅವರು ವಿಶ್ವನಾಥ್ ಸರ್ ನೆನ್ನೆ ಇಲ್ಲ ಮೊನ್ನೆ ಪ್ರೆಸ್ ಮೀಟ್ ಮಾಡಿ ಸುಧಾಕರ್ ಹೆಸರಲ್ಲಿ ನಾನು ಓಟ್ ಕೇಳಲ್ಲ ಆತ ಏನ್ ಮಾಡಿದಾನೆ ಅಂತ ಕೇಳಲಿ ಪ್ರಧಾನಿಗಳ ಹೆಸರಲ್ಲಿ ಓಟ್ ಕೇಳ್ತೀನಿ ಅಂದರು ಈ ದೇಶದ ಪ್ರಧಾನಿಗಳ ಬಗ್ಗೆ ನನಗೆ ಅಪಾರವಾದ ಗೌರವ ಇದೆ ನಾನು ಯಾವತ್ತೂ ಅವ್ರ ಬಗ್ಗೆ ಮಾತಾಡಿಲ್ಲ ಮಾತಾಡೋಷ್ಟು ಅರ್ಹತೆಯೂ ನನಗಿಲ್ಲ ನನ್ನ ರಾಜಕಾರಣದಲ್ಲಿ ಹೊಸರು ನನ್ನ ಫೈಟ್ ಏನಿದ್ರು ಇಂಥ ಭ್ರಷ್ಟ ಕೇಸ್ ಹಾಕ್ಸ್ತೀರಾ ಸರ್ ಹಾಕ್ಸಿ ಐ ಟಿ ಬಿಡ್ತೀರಾ ಸರ್ ನಾನು ರೆಡಿಯಾಗಿದ್ದೀನಿ ಸರ್ ನೀವು ಯಾವತ್ತೋ ಒಂದಿನ ಕಳಿಸ್ತೀರಾ ಅಂತ ನನಗೆ ಗೊತ್ತು ಇಡಿ ಕಳಿಸ್ತೀರಾ ಸರ್ ಕಳಿಸಿ ಸರ್ ಏನಿದೆ ಹರ್ಯಾಸ್ ಮಾಡಿಸ್ತೀರಾ ಐ ಡೋಂಟ್ ಕೇರ್ ಡಾಕ್ಟರ್ ಕೆ ಸುಧಾಕರ್ ನನಗೆ ಗೊತ್ತು ನೀವು ಎಂಥ ಕ್ರಿಮಿನಲ್ ಐಡಿಯಾಲಜಿ ಗೊತ್ತು ನಿಮ್ಮನ್ನು ಸೋಲಿಸಿದ್ದೀನಿ ಅಂದ್ರೆ ನಾನು ಸ್ವಲ್ಪ ಬುದ್ಧಿವಂತ ಅಲ್ವಾ ಸರ್ ನಾನು ಸ್ವಲ್ಪ ಟ್ಯಾಲೆಂಟ್ ಇರುತ್ತಾನೆ ಸರ್ ನಿಮ್ಮ ಕುತಂತ್ರಗಳೇನು ಅಂತ ನನಗೆ ಗೊತ್ತಿರುತ್ತಲ್ಲ ಸರ್ ಸುಧಾಕರ್ ಸೋಲೋದೇ ಇಲ್ಲ ಅಂತಿದ್ರು ಯಾರು ಬಂದ್ರು ಸುಧಾಕರ್ನ ಸೋಲಿಸೋಕ್ಕಾಗಲ್ಲ ಅಂತಿದ್ರು ಒಬ್ಬ ಕಾಮನ್ ಮ್ಯಾನ್ ಬಂದ್ರು ಹೆಂಗ್ ಸೋಲಿಸಿದೆ ಸರ್ ಆದರೆ ನಿಮ್ಗಿಂತ ಡಿಫ್ರೆಂಟಾಗಿ ಆಗಿ ಯೋಚನೆ ಮಾಡಿದ್ದಕ್ಕೆ ತಾನೆ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಜನತೆಗೆ ಕೈ ಮುಗಿದು ಕೇಳ್ತೀನಿ ಡಾಕ್ಟರ್ ಕೆ ಸುಧಾಕರ್ ಓಟ್ ಹಾಕ್ಬೇಡಿ ಪ್ರಜಾಪ್ರಭುತ್ವಕ್ಕೆ ಅವರು ಮಾರಕ ಕಾಮನ್ ಮ್ಯಾನ್ಗೆ ಟ್ರಬಲ್ ಕೊಡ್ತಾರೆ ಅವ್ರು ಹೇಳ್ತಾರೆ ಒಂದು ರೂಪಾಯಿ ಲಂಚ ತಗೊಂಡಿಲ್ಲ ಅಂತ ನಾಳೆ ನಾನು ನಂಬಿರೋ ದೇವರು ನಂದಿಯ ಭೋಗನಂದೀಶ್ವರ ಟೆಂಪಲ್ ನಾನು ಕಳೆದ ಹತ್ತು ತಿಂಗಳಲ್ಲಿ ಕ್ಲೀನ್ ಅಡ್ಮಿನಿಸ್ಟ್ರೇಷನ್ ಕೊಟ್ಟಿದ್ದೀನಿ ಯಾವನತ್ರ ಒಂದು ರೂಪಾಯಿ ಚಾಚಿಲ್ಲ ಕೈ ಚಾಚಿಲ್ಲ ಅಂತ ನಾನು ಪ್ರಮಾಣ ಮಾಡಕ್ ನಾಳೆ ರೆಡಿ ಇದ್ದೀನಿ ನಂದಿ ದೇವಸ್ಥಾನದಲ್ಲಿ ಅವರು ಕೋವಿಡ್ ಟೈಮ್ ಅಲ್ಲಿ ಒಂದು ರೂಪಾಯಿ ಮುಟ್ಟಿಲ್ಲ ಆಗರಣ ನಡೆದಿಲ್ಲ ಅಂತ ನಾಳೆ ಅವ್ರು ಪ್ರಮಾಣ ಮಾಡಕ್ ರೆಡಿ ಇದಾರ ಅವ್ರು ಬಂದು ಪ್ರಮಾಣ ಮಾಡಲಿ ಅವ್ರ ಬಗ್ಗೆ ನಾನು ಮಾತಾಡೋದು ತಿಳಿಸ್ಬಿಡ್ತೀನಿ ನೀವು ಪ್ರಾಮಾಣಿಕರಾದ್ರೆ ಬನ್ನಿ ಈಗ ಅಂಡ್ ನಾನು ಮಾಧ್ಯಮ ಸ್ನೇಹಿತರು ಹೇಳ್ತೀನಿ ಐ ಆಮ್ ರೆಡಿ ಟು ಡಿಕ್ಲೇರ್ ಮೈ ಅಸೆಟ್ಸ್ ಇನ್ ಫ್ರಂಟ್ ಆಫ್ ಮೀಡಿಯಾ ವೆಲ್ ಟು ಡಿಕ್ಲೇರ್ ಹಿಸ್ ಅಸೆಟ್ಸ್ ಸೋರ್ಸ್ ಹೇಳಬೇಕು ಕೇಳಿ ನೀವು ಪ್ರಶ್ನೆ ಬೈದು ಬಿಡ್ತಾರೆ ಅಯೋಗ್ಯ ಅಂತಾರೆ ಅವ್ರು ಹೇಳ್ತಾರೆ ನಾನು ಅಯೋಗ್ಯರ ಬಗ್ಗೆ ಮಾತಾಡಲ್ಲ ಸುಧಾಕರ್ ನಾನು ಅಯೋಗ್ಯರ ಬಗ್ಗೆ ಮಾತಾಡ್ತೀನಿ ನೀವು ಮಾತಾಡಲ್ವಲ್ಲ ನಮ್ಗೆ ಅಯೋಗ್ಯರ ಬಗ್ಗೆ ಮಾತಾಡೋ ಅಭ್ಯಾಸ ಮತ್ತೆ ವಿಚಾರಕ್ಕೆ ಬಂದಾಗ ಸುಧಾಕರ್ ಅವರು ಆಲ್ರೆಡಿ ಲೈವ್ ಸ್ಟ್ರೀಮ್ ಅಲ್ಲಿ ಇರ್ತಾರೆ ಯಾರು ನೋಡಿದ್ರು ಅವ್ರು ನೋಡ್ತಾ ಇರ್ತಾರೆ ಯಾವುದೋ ಒಂದು ಗ್ರೂಪ್ ಅಲ್ಲಿ ಅವ್ರು ನೋಡ್ತಾ ಇರ್ತಾರೆ ನನಗ್ ಗೊತ್ತು ಅಕಾಡೆಕ್ ಬಂದಿದ್ದಕ್ಕೆ ಥ್ಯಾಂಕ್ಸ್ ಸರ್ ಬಟ್ ಅವರು ಅವರೇ ಹೇಳ್ಕೊಂಡಿದ್ದಾರೆ ಜ್ಯೋತಿಷಿಗ್ ಹೇಳಿದ್ದಾರೆ ಇನ್ನ ಮೂರು ಸಲ ಸೋಲ್ಬೇಕಂತೆ ಅವರು ಇವಾಗ ಒಂದ್ಸಲ ನನ್ನ ಮೇಲೆ ಇನ್ನೆರಡು ಸಲ ಸ ಅಷ್ಟೇನಾ ಅಂದ್ರೆ ಅವ್ರ ಜಾಗತ್ತಲ್ಲೇ ಆಗಿದೆ ನಮ್ ಊರಲ್ಲಿ ಮಾತಾಡ್ತಾರಪ್ಪ ನನ್ನ ಎಲ್ಲ ಬೈಬೇಡಿ ಯೂಟ್ಯೂಬ್ ಅಲ್ಲಿ ನಾಲ್ಕೊಂಡು ನೋಡುತ್ತಾರೆ ನನ್ ಬಾಯಿ ಬಂದಾಗ ಹಬ್ಬ ನನ್ನ ಸ್ನೇಹಿತರು ಕೇಳಿದ್ರು ಏ ಪ್ರದೀಪ ಹಂಗೆಲ್ಲ ಕೆಟ್ಟದಾಗ ಟ್ರಾವೆಲ್ ಮಾಡ್ತಾರೆ ಕೆಟ್ಟದಾಗ ಬೈತಾರೆ ನಿನಗೇನು ಅನ್ಸಲ್ಪ ನೋಡಪ್ಪ ರಾಜಕೀಯಕ್ಕೆ ಬಂದ ಮೇಲೆ ಪರ್ಸ್ನಲ್ ಟಾರ್ಗೆಟ್ಸ್ ಇರುತ್ತೆ ಅಟ್ಯಾಕ್ಸ್ ಇರುತ್ತೆ ಎಫ್ ಇರುತ್ತೆ ಕುತಂತ್ರ ಇರುತ್ತೆ ಎಳಿತಾರೆ ಬೆನ್ನು ಚೂರಿ ಹಾಕ್ತಾರೆ ಇದೆಲ್ಲ ಗೊತ್ತಿದ್ದ ರಾಜಕೀಯಕ್ಕೆ ಬಂದಿತ್ತು ಇದೆಲ್ಲ ಆಗಲ್ಲ ತಪ್ಪು ನಾನು ಇಟ್ಕೊಂಡು ಪಾಠ ಮಾಡಿಕೊಂಡು ಒಂದು ಮೋಟಿವೇಶ್ನಲ್ ವೀಡಿಯೋಸ್ ಬಿಟ್ಕೊಂಡು ಮೊನ್ನೆ ಬಿಗ್ ಬಾಸ್ ಹೋದಂಗೆ ಯಾವ್ದಾದ್ರು ಒಂದು ಶೋಸ್ ಹೋಗಿ ಬರ್ತಾ ಇದೆ ಬಟ್ ಎನಿ ಹೌ ಇದು ಡಾಕ್ಟರ್ ಕೆ ಸುಧಾಕರ್ ಅವರ ಅಧ್ಯಾಯ ಇನ್ನು ಒಂದು ತಿಂಗಳು ನನಗೂ ಸುಧಾಕರ್ಗೂ ನಿರಂತರವಾದ ನಾನ್ ಸ್ಟಾಪ್ ಯುದ್ಧ ನಡೆದೇ ನಡೆಯುತ್ತೆ ನಾವು ಗೆದ್ದೆ ಗೆಲ್ತೀವಿ ಕಾಂಗ್ರೆಸ್ ಪಕ್ಷ ನಾನು ಚಿಕ್ಕಬಳ್ಳಾಪುರದಲ್ಲಿ ಕರ್ನಾಟಕದಲ್ಲಿ ಗೆಲ್ಲಿಸ್ತಿರ್ತೀವಿ ನಾನು ಚಿಕ್ಕಬಳ್ಳಾಪುರ ಲೋಕಸಭೆಗೆ ಆನ್ಸರಬಲ್ ಆಗಿರೋದ್ರಿಂದ ಹುಕ್ಕ ಲೋಕಸಭೆ ರಿಸಲ್ಟ್ ಬರೋವರೆಗೂ ಹಗಲಿರಲು ಶ್ರಮಿಸಿ ನಮ್ಮ ಪಕ್ಷದ ಅಭ್ಯರ್ಥಿ ಯಾರಾದರೂ ಅವ್ರು ಗೆಲ್ಲಿಸ್ತೀವಿ ಈಗ ಬಿಜೆಪಿ ಸರ್ಕಾರದ ಬಗ್ಗೆ ಮಾತಾಡುವಾಗ ಕೆ ಎಸ್ ಈಶ್ವರಪ್ಪ ಸಾಹೇಬ್ರು ಹಿರಿಯರಿದ್ದಾರೆ ಅವರು ಗೀತಕ್ಕ ಅವ್ರ ಬಗ್ಗೆ ಒಂದು ಮಾತು ಹೇಳಿದ್ರು ಈಶ್ವರಪ್ಪ ಸರ್ ನಿಮ್ಮನ್ನ ಯಾವತ್ತೂ ನಾಯಕ ಅಂತ ಬಿಜೆಪಿ ಪಕ್ಷ ನಿಮ್ಮನ್ನು ಒಪ್ಪಿಕೊಂಡೇ ಇರಲಿಲ್ಲ ಸರ್ ನಿಮ್ಮನ್ನು ಸಪೋಸ್ ಒಪ್ಕೊಂಡಿದ್ದಿದ್ರೆ ನಾಯಕ ಅಥವಾ ಬ್ಯಾಕ್ವರ್ಡ್ ಕಮ್ಯುನಿಟಿ ಲೀಡರ್ ಅಂತ ನಿಮ್ಮನ್ನ ಬಿಜೆಪಿ ಒಪ್ಕೊಂಡಿದ್ದಿದ್ರೆ ನಿಮಗೆ ಟಿಕೆಟ್ ತಪ್ಪಿಸ್ತಿರ್ಲಿಲ್ಲ ಸರ್ ನಿಮ್ಮ ಮಗನಿಗೆ ಟಿಕೆಟ್ ತಪ್ಪಿಸ್ತಿರಲಿಲ್ಲ ಸರ್ ನಿಮ್ಮ ಪಕ್ಷನೇ ನೀವು ಲೀಡರ್ ಅಂತ ಒಪ್ಕೊಂಡಿರಲಿಲ್ಲ ಅದಕ್ಕೆ ನೀವು ಫೇಸ್ ಮಾಡ್ತಿದ್ದೀರಾ ಪ್ರಾಬ್ಲಮ್ ನಿಮ್ಮ ತಪ್ಪಲ್ಲ ಸರ್ ಇವತ್ತು ನೀವು ನಿಮ್ಮ ಪಕ್ಷದವ್ರನ್ನ ಮಾತಾಡಿ ಸರ್ ನಮ್ಮ ಗೀತಕ್ಕ ಬಗ್ಗೆ ದಯವಿಟ್ಟು ಮಾತಾಡಬೇಡಿ ಸರ್ ಪ್ಲೀಸ್ ಬಾಯ್ ಮುಚ್ಕೊಳ್ಳಿ ಸರ್ ನನ್ನ ರಿಕ್ವೆಸ್ಟ್ ನೆಕ್ಸ್ಟ್ ಬಿ ಜೆ ಪವರು ಎರ ಬೆಲ್ರಿ ಬಿಲ್ಡಪ್ ಕೊಡ್ತಿದ್ದಾರೆ ఇండి ఐఐటి కాంగ్రెస్ క్రెస్ తందిద్దు కాంగ్రెస్ కాస్ నిమ్మూర రోడ్ గ్రామ పంచాయతి కచేరి సర్కారి హాస్పిటల్ కట్టిద్దు కాంగ్రెస్ కట్ట్రెస్ నక్ష కష్టపట్టు రోడ్ ఆకి బిల్డింగ్ కట్టదేలింగ్ ఆగి కొట్రేనో హేదం ఆట ఆడుబుట్రే అది వర్షదీనూ మొడ్డ దొడ్డ యోజన ಅವತ್ತು ಬಿಜೆಪಿ ಪಕ್ಷದ ಹಿರಿಯರಾದ ಅಟಲ್ ಬಿಹಾರಿ ವಾಜಪೇಯಿ ಅವರು ನಮ್ಮ ಇಂದಿರಾ ಗಾಂಧಿ ದುರ್ಗೆ ಅಂತ ಹೊಗಳಿದ್ರು ನಾವು ಪಕ್ಷ ಏನೂ ಮಾಡಿಲ್ಲ ಒಂದು ಎಕ್ಸಾಂಪಲ್ ಹೇಳ್ತೀವಿ ಬಿಜೆಪಿ ಅವರು ಹೇಳ್ತಾರೆ ಅಚ್ಚೇ ದಿನ್ ಅಂತ ಅವ್ರು ಹೇಳ್ತಾರೆ ನಾವು ಟೂ ತೌಸಂಡ್ ತರ್ಟೀನ್ ಅಲ್ಲಿ ನಿರ್ಮಲ್ ಭಾರತ್ ಅಭಿಯಾನ ಅಂತ ನಮ್ಮ ಯು ಪಿ ಎ ಟೂತ್ ಅಂದ್ರೆ ಬಿಜೆಪಿ ಅವರು ಅದನ್ನ ಸ್ವಚ್ಛ ಭಾರತ್ ಮಿಷನ್ ಅಂತಾರೆ ಆ ಸ್ವಚ್ಛ ಭಾರತ ಮಿಷನ್ ನಾವು ತಂದಿದ್ದು ಪ್ಲೀಸ್ ಗೂಗಲ್ ಸರ್ಚ್ ಮಾಡಿ ನಾವು ಟೂ ತೌಸಂಡ್ ಲೆವೆನ್ ಅಲ್ಲಿ ನ್ಯಾಷನಲ್ ಮ್ಯಾನುಫ್ಯಾಕ್ಚರಿಂಗ್ ಪಾಲಿಸಿ ತಂದ್ರೆ ಇವರ ಹೆಸರು ಚೇಂಜ್ ಮಾಡ್ಬಿಟ್ಟು ಮೇಕ್ ಇನ್ ಇಂಡಿಯಾ ಅಂತಾರೆ ನಾವು ಟೂ ತೌಸಂಡ್ ಟೆನ್ ಅಲ್ಲಿ ಇಂದಿರಾ ಗಾಂಧಿ ಮಾತೃವ ಸಹಯೋಗ ಯೋಜನಾ ತಂದ್ರೆ ಇವರು ಪ್ರಧಾನಮಂತ್ರಿ ಮಾತೃವ ವಂದನಾ ಯೋಜನಾ ಅಂತಾರೆ ನಾವು ಸ್ವಾವಲಂಬರ್ ಯೋಜನಾ ಅಂತ ಟೂ ತೌಸಂಡ್ ಟೆನ್ ಅಲ್ಲಿ ತಂದ್ರೆ ಅಟಲ್ ಪೆನ್ಷನ್ ಯೋಜನಾ ಅಂತಾರೆ ಸರ್ ಇದೆಲ್ಲ ಗೂಗಲ್ ಇದೆ ಇಟ್ಸ್ ಅ ಫ್ಯಾಕ್ಟ್ ನಾನು ಯಾವುದು ನಾನು ಅಧ್ಯಯನ ಮಾಡ್ಕೊಂಡು ಬಂದೇ ಮಾತಾಡ್ತಿರೋದು ನಾವು ರಾಜೀವ್ ಆವಾಸ್ ಯೋಜನಾ ಅಂತ ನಾವ್ ಇಟ್ಟಿದ್ರೆ ಇವರು ಸರ್ದಾರ್ ಪಟೇಲ್ ನ್ಯಾಷನಲ್ ಮಿಷನ್ ಫಾರ್ ಅರ್ಬನ್ ಹೌಸಿಂಗ್ ಅಂತಾರೆ ನ್ಯಾಷನಲ್ ಗರ್ಲ್ ಚೈಲ್ಡ್ ಪ್ರೋಗ್ರಾಂ ಅಂತ ನಾವು ತಂದ್ರೆ ಟೂ ತೌಸಂಡ್ ಏಟ್ ಅಲ್ಲಿ ಇವರದನ್ನ ಬೇಟಿ ಬಚಾವ್ ಬೇಟಿ ಪಡಾವ್ ಅಂತಾರೆ ನಾವು ಜನೌಷಧಿ ಕೇಂದ್ರ ಅಂತ ನಾವು ಟೂ ತೌಸಂಡ್ ಏಟ್ ಅಲ್ಲೇ ಯು ಪಿ ಐ ಒನ್ ಅಲ್ಲಿ ತಂದ್ರೆ ಪ್ರಧಾನಮಂತ್ರಿ ಭಾರತೀಯ ಜನೌಷಧಿ ಯೋಜನಾ ಅಂತಾರೆ ನಾವು ನ್ಯಾಷನಲ್ ಇ ಗವರ್ನೆನ್ಸ್ ಪ್ಲಾನ್ ಅಂತ ಟೂಸಂಡ್ ಸಿಕ್ಸ್ ಅಲ್ಲಿ ಇವರು ಡಿಜಿಟಲ್ ಇಂಡಿಯಾ ಅಂತಾರೆ ಎಲ್ಲ ನೋಡಿ ನಾವು ತಂದಿರೋ ಕಾರ್ಯಕ್ರಮಗಳು ಅರವತ್ತು ಲಕ್ಷ ಸ್ಮಾಲ್ ಅಂಡ್ ಮೈಕ್ರೋ ಇಂಡಸ್ಟ್ರೀಸ್ ಇವತ್ತು ಮುಂಚಾಕರು ಹನ್ನೆರಡು ಕೋಟಿ ಜನ ಅನ್ಎಂಪ್ಲಾಯ್ಸ್ ಆಗಿದ್ದಾರೆ ಗ್ಯಾಸ್ ಸಿಲಿಂಡರು ಪೆಟ್ರೋಲು ಡೀಸೆಲ್ ಡಾಲರ್ ಇಂದ ರುಪಿ ರೇಟ್ ಎಲ್ಲ ಡಿಸ್ಟರ್ಬ್ ಆಗಿದೆ ಬರ ಪರಿಹಾರದಲ್ಲಿ ನಾವು ಕೊಡೋದು ಕೊಡ್ತಾ ಇಲ್ಲ నూ బిజెపి ఎలా లోక్సభ అభ్యర్థి హి ఫ్యాస్ ఇట్క మాతాడి సార్ ఈరో ప్రదీప్ ఈశ్వరికి మాట్లాడరు అందకై పదా సేర్స్ బైల్తారు నన్ను ఐడియాలజికల్ ఫైట్ ఆకూ సార్ మైసూర్ ఎంపీ ప్రతాప్ సింహన తేజస్వి సూర్యనా అనంతకుమార్ హెగడివర ఎల్నూ చర్చద చర్చ చర్చ బర్ ಅಭ್ಯರ್ಥಿನೂ ಆಗಲಿಲ್ಲ ಡಿಫೆಂಡ್ ಮಾಡ್ಕೋಬೇಕಲ್ಲ ಸರ್ ನಾನೆಲ್ಲ ಈ ಸಂದರ್ಭದಲ್ಲಿ ಚಿಕ್ಕಬಳ್ಳಾಪುರ ಜನತೆಗೆ ರಿಕ್ವೆಸ್ಟ್ ಮಾಡ್ತೀನಿ ಅಪ್ಪ ಅಮ್ಮ ಎಲ್ಲರೂ ಆಶೀರ್ವಾದ ಮಾಡಿದ್ದೀರಾ ನಾನು ನಮಸ್ತೆ ಚಿಕ್ಕಬಳ್ಳಾಪುರ ಅಂತ ಮನೆ ಮನೆಗೂ ಬಂದು ಇವತ್ತು ಒಂದು ಹದಿನೈದು ಹದಿನಾರು ಸಾವಿರ ಜನ ತಲುಪಿದ್ದೀನಿ ವಾರಕ್ಕೆ ಎರಡು ದಿನ ಮೂರು ದಿನ ಸಲ ನಾಲ್ಕು ದಿನ ಬೆಳಗ್ಗೆ ಆರು ಗಂಟೆಯಿಂದ ಒಂಬತ್ತು ಗಂಟೆವರೆಗೂ ಪ್ರತಿ ಮನೆ ಹೊಸಲ ಹತ್ರ ಹೋಗಿ ನಿಂತ್ಕೊಂಡು ಕೈ ಮುಗಿದು ಅಕ್ಕ ಸರ್ಕಾರದಿಂದ ಏನಾದರೂ ಕೆಲಸ ಆಗ್ಬೇಕಾ ಆಫೀಸರ್ಸ್ನ ಕರ್ಕೊಂಡೋಗಿ ನಮಸ್ತೆ ಚಿಕ್ಕಬಳ್ಳಾಪುರ ಅಂತ ಮಾಡ್ತಿದ್ದೀನಿ ಚಿಕ್ಕಬಳ್ಳಾಪುರದಲ್ಲಿ ಹತ್ತು ವಾರ್ದು ಮುಗಿದಿದೆ ಮಂಚೇನಳ್ಳಿ ಹೋಗ್ಲೇಲಿ ಇಪ್ಪತ್ತು ಹಳ್ಳಿ ಮುಗಿದಿದೆ ಮಂಡಿಕಲ್ ಹೋಗ್ಲೇಲ್ ನಾಲ್ಕು ಹಳ್ಳಿ ಮುಗಿದಿದೆ ಒಂದು ಊರ್ಗ್ ಹೋದ್ರೆ ಮೊನ್ನೆ ಹಗಲಗುರ್ಕಿ ಊರ್ಗ್ ಹೋಗಿದ್ದೆ ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಏಳು ಗಂಟೆ ಆಯ್ತು ಆ ಊರಿನ ಆಚೆ ಬರೋ ಅಷ್ಟೊತ್ತಿಗೆ ಮನೆ ಮನೆ ವಿಸಿಟ್ ಮನೆ ಹತ್ರ ಹೋಗಿ ಇವತ್ತು ಕಷ್ಟ ಕೇಳ್ತಿದ್ದೀನಿ ನಾನು ನಾನು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರಕ್ಕೆ ಜನತೆಗೆ ಹೇಳ್ತೀನಿ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿನ ಗೆಲ್ಲಿಸಿ ಖಂಡಿತವಾಗೂ ನಿಮ್ಮ ಕಷ್ಟಕ್ಕೆ ನಾವು ಸ್ಪಂದಿಸ್ತೀವಿ ಮನೆ ಹತ್ರ ಬಂದು ಕಷ್ಟ ಕೇಳೋ ಜವಾಬ್ದಾರಿ ನಮ್ದು ನಮ್ಗೊಂದು ಅವಕಾಶ ಕೊಡಿ ನಮ್ಮಂತ ಯಂಗ್ಸ್ಟರ್ಸ್ ಒಂದು ಉದ್ದೇಶ ಇಟ್ಕೊಂಡು ಬಂದಿದ್ದೀವಿ ನಿಮ್ಮ ಆಶೀರ್ವಾದ ಇರಲಿ ಅಂತ ಕೇಳ್ತೀನಿ ಥ್ಯಾಂಕ್ ಯು ಸರ್